साईनाथ साई राम साई बाबा गाओ, सुख को पाओ और दुख को भगाओ। साईनाथ साई राम साई बाबा गाओ, सुख को पाओ और दुख को भगाओ। साई तेरे नाम की पहन के माला, सीने में भक्ति की सुलगा के ज्वाला। हो साई तेरे नाम की पहन के माला, सीने में भक्ति की सुलगा के ज्वाला।
ವಿದ್ಯಾರಣ್ಯಪುರದ ಸಾಯಿ ಭಕ್ತರುಗಳಿಗೆಲ್ಲ ನಮಸ್ಕಾರ. ಶಿರಡಿ ಸಾಯಿಬಾಬಾ ಮಂದಿರ ಸೇವಾ ಟ್ರಸ್ಟ್ ವತಿಯಿಂದ ನಾವೆಲ್ಲ ಟ್ರಸ್ಟೀಸ್ ಈ ಬಾಬಾ ಮಂದಿರನ ನಿಮ್ಮೆಲ್ಲರ ಸಹಕಾರದಿಂದ ನಿರ್ಮಾಣ ಮಾಡಿದ್ದೀವಿ. ಇದರ ವಾರ್ಷಿಕೋತ್ಸವವನ್ನು ಈಗ ಮೇ ಒಂದನೇ ತಾರೀಕು ಆಚರಣೆ ಮಾಡ್ತಿದ್ದೀವಿ. ನಾಳೆ ಗುರುವಾರ ಆಗಿರೋದ್ರಿಂದ ಇದೇ ಕಾರ್ಯಕ್ರಮ ನಾಳೆಗೂ ಮುಂದುವರಿಯುತ್ತೆ. ಈ ಸರ್ತಿಯ ವಿಶೇಷ ಅಂದರೆ ನಮ್ಮ ಅಧ್ಯಕ್ಷರು ಶ್ರೀನಿವಾಸ ರೆಡ್ಡಿ ಅವರು, ಕಾರ್ಯದರ್ಶಿ ಮಧು ಅವರು, ಟ್ರೆಷರರ್ ಕುಮಾರಸ್ವಾಮಿ ಅವರು, ಇವರ ನೇತೃತ್ವದಲ್ಲಿ ಭವ್ಯವಾದ ಒಂದು ರಂಗಮಂದಿರವನ್ನು ಸಂಪೂರ್ಣಗೊಳಿಸಿದ್ದೀವಿ. ಅದ್ರ ಮುಂದೆ ಸಾರ್ವಜನಿಕರಿಗೆ ಮಳೆಗಾಲದಲ್ಲಿ ಬಿಸಿಲಿನಲ್ಲಿ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಒಂದು ಪರ್ಮನೆಂಟ್ ಶೆಲ್ಟರ್ನ ಮಾಡಿದ್ದೀವಿ. ಅದೇ ರೀತಿ ಬಾಬಾ ಮಂದಿರದ ಪಕ್ಕದಲ್ಲಿ ಪ್ಯಾಸೇಜಲ್ಲೂ ಸಹ ಮಳೆ ಬಿಸಿಲಿಗೆ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅಲ್ಲೂ ಸಹ ಒಂದು ಮೇಲ್ಛಾವಣಿಯನ್ನು ಹಾಕ್ಸಿದ್ದೀವಿ. ಸೊ ಅಭಿವೃದ್ಧಿ ನಿರಂತರವಾಗಿ ನಡೀತಾ ಇದೆ. ಇದರ ಜೊತೆಗೆ ಬಾಬಾ ಮಂದಿರದಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡ್ತಾ ಇರ್ತೀವಿ. ಮುಂದಿನ ದಿನಗಳಲ್ಲಿ ನಾಟಕಗಳು, ನೃತ್ಯ, ಸಂಗೀತ, ಕಲೆ ಇವೆಲ್ಲ ನಿರಂತರವಾಗಿ ನಡಿಬೇಕು ಅನ್ನೋ ಉದ್ದೇಶದಿಂದ ರಂಗಮಂದಿರವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಇದೇ ಬಾಬಾ ಮ ಶಿರಡಿ ಸಾಯಿಬಾಬಾ ಟ್ರಸ್ಟ್ ವತಿಯಿಂದ ಫ್ರೀ ಕನ್ಸಲ್ಟೇಷನ್ಸನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಸಾಯಿ ಚಾರಿಟಬಲ್ ಕ್ಲಿನಿಕ್ನ ನಮ್ಮ ಟ್ರಸ್ಟ್ ವತಿಯಿಂದ ನಾವು ರನ್ ಮಾಡ್ತಾ ಇದ್ದೀವಿ. ಅಲ್ಲಿ ಸಾಕಷ್ಟು ಜನ ವೈದ್ಯರು, ಸರ್ಜನ್ಸ್, ಆಂಕಾಲಜಿಸ್ಟ್, ಗೈನಕಾಲಜಿಸ್ಟ್ ಎಲ್ಲರೂ ಬರ್ತಾ ಇದ್ದಾರೆ. ಪ್ರತಿ ಗುರುವಾರ ನಾವು ಫ್ರೀ ಕನ್ಸಲ್ಟೇಷನ್ ಮಾಡ್ತಿದ್ದೀವಿ. ಪ್ರತಿ ತಿಂಗಳ ಎರಡನೇ ಗುರುವಾರ ನಾವು ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವಿಕ್ಸ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಾ ಇದ್ದೀವಿ.
ಸೊ ಮುಂದೆ ನ ಕಾರ್ಯಕ್ರಮ ನಮ್ಮದು ಜುಲೈನಲ್ಲಿ ಗುರುಪೂರ್ಣಿಮಾ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತ ಆಯೋಜನೆ ಇದೆ. ಸೊ ಎಲ್ಲ ವಿದ್ಯಾರಣ್ಯಪುರದ ಸದ್ಭಕ್ತರು ಬಾಬಾರವರ ಕೃಪೆಗೆ ಪಾತ್ರರಾಗಬೇಕು. ಇವತ್ತು ಜಾತಕದ ರೀತಿಯ ಗುರು ಸಹ ಸ್ಥಾನವನ್ನು ಬದಲಾವಣೆ ಮಾಡ್ತಾ ಇದ್ದಾನೆ. ಗುರುವಿನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಮ್ಮ ಟ್ರಸ್ಟ್ ವತಿಯಿಂದ ನಾವೆಲ್ಲರೂ ಪ್ರಾರ್ಥಿಸ್ತೀವಿ. ಧನ್ಯವಾದಗಳು. ಓಕೆನಾ?
शिरडी वाले के चरणों में जाओ, सुख को पाओ और दुख को भगाओ। साईनाथ साई राम साईं बाबा गाओ। सुख को पाओ और दुख को भगाओ, साईनाथ साई राम साईं बाबा गाओ। राम भी है वो रहमान भी है, राम भी है वो रहमान भी है, फकीर फरिश्ता भगवान भी है। राम भी है वो रहमान भी है, फकीर फरिश्ता भगवान भी है।
राम भी है वो रहमान भी है, फकीर फरिश्ता भगवान भी है।
एक में अनेक रूप दर्शन पाओ, सुख को पाओ और दुख को भगाओ। साईनाथ साई राम साई बाबा गाओ,
साईनाथ साई राम साई बाबा गाओ।
सुख।
ನಾವು ಸಾಯಿಬಾಬಾ ಟೆಂಪಲ್ ಈ ವರ್ಷ ಹತ್ತನೇ ವರ್ಷ ಆ್ಯನಿವರ್ಸರಿ ಪೂಜಾ ಮಾಡ್ತಾ ಇದ್ದೀವಿ. ಇದರಿಂದ ಭಕ್ತಾದಿಗಳು ಎಲ್ಲ ಬಂದು ಸಾಯಿಬಾಬಾ ಆಶೀರ್ವಾದ ತಗೊಂಡು ನೀವೆಲ್ಲ ಕೃಪಾ ಕೃಪಕ್ಕೆ ಪಾತ್ರ ಆಗಂತ ಮನವಿ. ಬಟ್ ನೀವೆಲ್ಲ ಇಲ್ಲಿ ಬಂದು ಪೂಜಾ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿ ನೀವು ಸಾಯಿಬಾಬಾ ಆಶೀರ್ವಾದ ತಗೊಂಡಿದ್ದರು. ನಾವು ಈ ವರ್ಷ ಹೊಸಾಗ ಒಂದು ರಂಗಮಂದಿರ ಅಂತ ಒಂದು ಮಾಡಿದ್ದೀವಿ. ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಅದು ಒಂದು ಮಂದಿರ. ಆಮೇಲೆ ಇದು ಇದಕ್ಕೆ ನಾವು ಒಂದು ಶೆಲ್ಟರ್ ಮಾಡಿಸಿದ್ವಿ. ಈ ಬಿಸಿಲಿನಲ್ಲಿ ನಾವು ನಿಂತ್ಕೊಂಡಕ್ಕಾಗ್ತಾ ಇಲ್ಲ, ಮಳೆ ಮಳೆಗಾಲದಲ್ಲಿ ನಿಂತ್ಕೊಂಡಕ್ಕಾಗ್ತಾ ಇಲ್ಲ. ಅದಕ್ಕೆ ಆ ಪಕ್ಕದಲ್ಲಿ ಎದುರುಗಡೆನೂ ಒಂದು ಶೆಲ್ಟರ್ ಮಾಡಿ ಭಕ್ತಾದಿಗಳಿಗೆ ಸೌಕರ್ಯಾರ್ಥ ಪ್ರಸಾದಗಳೆಲ್ಲ ವಿತರಣೆ ಮಾಡ್ತಾ ಇದ್ವಿ. ನೀವೆಲ್ಲ ಇದರಲ್ಲಿ ಭಾಗವಹಿಸಿ ಆನಂದ ಸಾಯಿಬಾಬಾ ಕೃಪಕ್ಕೆ ಪಾತ್ರರಾಗಬೇಕಂತ ಮನವಿ.
ಹರಧನಸ್ಸು ಎಂಬುದು ಸಾಕ್ಷಾತ್ ಆ ಶಿವನ ಕೃಪಕಟಾಕ್ಷೆಯೊಂದಿಗೆ ಬಂದಿರುವ ಧನಸ್ಸು. ಎಷ್ಟೇ ವೀರ ಶೂರರಾದರೂ ಆ ಧನಸ್ಸಿಗೆ ಅರ್ಹತೆ ಇದ್ದವರು ಮಾತ್ರ ಆ ಧನಸ್ಸನ್ನು.